ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇದು 27ನೇ ತಾರೀಕು, ಅಂದ್ರೆ ಶುಕ್ರವಾರದ ವ್ಲಾಗ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ನಾನು ಫ್ಲಿಪ್ಕಾರ್ಟ್ ಇಂದ ಇಂಡೆಕ್ಸ್ ವ್ಯಾಲಿಯವ್ರದ್ದು 10.8 ಇಂಚಸ್ ಇರುವಂತಹ ಒಂದು cast iron tawaನ ತರಿಸ್ಕೊಂಡಿದ್ದೆ. ಅದನ್ನ ಅನ್ಬಾಕ್ಸಿಂಗ್ ಮಾಡಿ, ಸೀಸನಿಂಗ್ ಮಾಡಿ, ಅದರಲ್ಲಿ ಒಂದು ಸೂಪರ್ ಆಗಿರುವಂತಹ ಮೈಸೂರು ಮಸಾಲೆ ದೋಸೆನ ಹೇಗ್ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಹತ್ರ ತೋರಿಸ್ತಾ ಹೋಗ್ತೀನಿ. ನಾವು ಫುಡ್ ಸ್ಟ್ರೀಟ್ ಅಲ್ಲೆಲ್ಲ ಹೋಗಿ 100, 150 ಎಲ್ಲ ಕೊಟ್ಬಿಟ್ಟು ಆ ತರ ಒಂದು ದೋಸೆನ ತಿನ್ಕೊಂಡ್ ಬರ್ತೀವಿ. ಬಟ್ ನಾನು ಮನೇಲೇ ಹೇಗೆ ಸಿಂಪಲ್ ಆಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಈ ಒಂದು ತವನ ತುಂಬಾ ನೀಟಾಗಿ ಪ್ಯಾಕ್ ಮಾಡ್ಕೊಟ್ಟಿದ್ದು, ಯಾವುದೇ ತರದ ಸ್ಕ್ರಾಚ್ ಆಗ್ಬಾರ್ದು ಅಂತ ಹೇಳಿ. ಹಾಗೆ ಅವರಲ್ಲಿ ಯಾವೆಲ್ಲ ಕುಕ್ವೇರ್ಸ್ಗಳು ಸಿಗುತ್ತೆ ಅಂತ ಹೇಳಿ ಒಂದು ಲಿಸ್ಟ್ ಸೆಂಡ್ ಮಾಡಿದ್ರು. ಅದನ್ನ ಆಮೇಲೆ ನೋಡೋಣ ಅಂತ ಹೇಳಿ ಹಾಗೆ ಫೋಲ್ಡ್ ಮಾಡಿ ನೀಟಾಗಿ ಅದನ್ನ ಎತ್ತಿಟ್ಕೊಂಡಿದೀನಿ. ಮೊದಲಿಗೆ ನಾವು ಈ ಒಂದು ತವನ ಹೇಗೆ ನಾನು ಸೀಸನಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. cast iron tawa ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿತ್ತು, ತುಂಬಾ ವೆಯ್ಟ್ ಅಲ್ಲಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನಾನು ಒಂದ್ ಸೈಡ್ ಹ್ಯಾಂಡಲ್ ಇರುವಂತಹ ತವನ ಬುಕ್ ಮಾಡ್ಕೊಂಡಿದ್ದೆ. ಸೊ ಇದು ಒಂದ್ಸಲ ನೀಟಾಗಿ ವಾಶ್ ಮಾಡ ಆದ್ಮೇಲೆ ಅದನ್ನ ಬಿಸಿ ಮಾಡಿ ಅದಕ್ಕೆ ನಾವು ಬಳಸುವಂತಹ ಅಡಿಗೆ ಎಣ್ಣೆನ ಅದಕ್ಕೆ ಸ್ವಲ್ಪ ಹಾಕಿ, ನಾನಿಲ್ಲಿ ನಾನು ಯೂಸ್ ಮಾಡುವಂತಹ ಆಯಿಲ್ನ ಹಾಕಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನ ಹಾಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಆನಿಯನ್ನ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕಿ, ಆ ತವಾ ಮೇಲೆ ಚೆನ್ನಾಗಿ ಆ ಆನಿಯನ್ ರೋಸ್ಟ್ ಆಗೋವರೆಗೂ ನಾವು ಅದನ್ನ ಎಲ್ಲಾ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು, ಆನಿಯನ್ ಎಲ್ಲ ರೋಸ್ಟ್ ಆದ್ಮೇಲೆ ಅದನ್ನೇನು ಮತ್ತೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ಅದನ್ನೆಲ್ಲ ಒಂದು ಪ್ಲೇಟ್ಗೆ ನಾನು ಅದನ್ನ ಶಿಫ್ಟ್ ಮಾಡ್ಕೊಂತಾ ಇದ್ದೀನಿ. ಶಿಫ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದ್ರಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ನೀಟಾಗಿ ಹೋಗೋವರೆಗೂ ಪುನಃ ಅದು ತಣ್ಣಗಾದ್ಮೇಲೆ ನೀಟಾಗಿ ವಾಶ್ ಮಾಡ್ಬೇಕಾಗತ್ತೆ. ತುಂಬಾ ಹೊತ್ತು ವೆಯ್ಟ್ ಮಾಡಿದೆ, ಅದು ತುಂಬಾ ಬಿಸಿ ಇತ್ತು, ತುಂಬಾ ವೆಯ್ಟ್ ಇರೋದ್ರಿಂದ ಬೇಗ ತಣ್ಣಗಾಗಲ್ಲ. ಹಾಗಾಗಿ ತುಂಬಾ ವೆಯ್ಟ್ ಮಾಡಾದ್ಮೇಲೆ ನಾನು ಅದನ್ನ ನೀಟಾಗಿ ಮತ್ತೊಂದ್ಸಲ ವಾಶ್ ಮಾಡಿ ಅದನ್ನ ಮತ್ತೆ ಬಿಸಿ ಮಾಡಿ ಮತ್ತೆ ಅದಕ್ಕೆ ಸ್ವಲ್ಪ ನೀರನ್ನ ಚಿಮುಕ್ಸಿ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ನೀಟಾಗಿ ಅದನ್ನ ರಬ್ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ಅದಕ್ಕೆ ಮತ್ತೊಮ್ಮೆ ನಾನು ಸ್ವಲ್ಪ ಆಯಿಲ್ನೆಲ್ಲ ಹಾಕಿ ಒಂದು ಅರ್ಧ ಕಟ್ ಮಾಡಿರೋ ಅಂತಹ ಆನಿಯನ್ನ ತಗೊಂಡಿದ್ದೀನಿ. ಆ ಆನಿಯನ್ನ ಎಲ್ಲಾ ಕಡೆ ನೀಟಾಗಿ ಚೆನ್ನಾಗಿ ಆ ತವಾ ಮೇಲೆ ಉಜ್ಬೇಕಾಗತ್ತೆ. ನೀಟಾಗಿ ಕಂಠದಲ್ಲಿ ಸೈಡಿಂದ ಎಲ್ಲ ನೀಟಾಗಿ ಅದನ್ನ ಉಜ್ಜಿ ಅದೇ ಬಟ್ಟೆಯಿಂದ ನಾನು ಮತ್ತೆ ಅದನ್ನೆಲ್ಲ ನೀಟಾಗಿ ಒರೆಸಿ ಅದ್ರ ಮೇಲೆ ದೋಸಾ ಬ್ಯಾಟರ್ನ ಹಾಕೊಂತ ಇದ್ದೀನಿ. ನಾನು ಆಗ್ಲೇ ಹೇಳಿರೋ ಹಾಗೆ ಈಗ ನಾನು ಅದನ್ನ ಮಸಾಲೆ ದೋಸಾ ಮೀನ್ಸ್ ಮೈಸೂರ್ ಮಸಾಲೆ ದೋಸಾ ಹೇಗ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ನೀಟಾಗಿ ಹೀಗೆ ದೋಸಾ ಬ್ಯಾಟರ್ನ ನೀಟಾಗೆಲ್ಲ ಸ್ಪ್ರೆಡ್ ಹಾಕಿ ಆದ್ಮೇಲೆ ಅದಕ್ಕೆ ಸ್ವಲ್ಪ ನಾನು ಬಟರ್ನ ಹಾಕೊತಾ ಇದ್ದೀನಿ. ನೀವು ಹುರಿನ ತುಂಬಾ ಅಂದ್ರೆ ತುಂಬಾ ಕಡಿಮೆಗೆ ಇಟ್ಕೋಬೇಕಾಗತ್ತೆ, ಲೋ ಫ್ಲೇಮಲ್ಲಿ. ಸೊ ಅದಕ್ಕೆ ನಾನು ಹೀಗೆ ಸ್ವಲ್ಪ ಆನಿಯನ್, ಕ್ಯಾಪ್ಸಿಕಮ್, ಟೊಮೆಟೊ, ಹಾಗೆ ನೀವು ಯಾವುದೆಲ್ಲ ಬೇಕಾದ್ರೂ ಯೂಸ್ ಮಾಡ್ಬೋದು. ಪನ್ನೀರ್ ಯೂಸ್ ಮಾಡ್ತಾ ಇದ್ದೀನಿ, ಹಾಗೆ ನಾನು ಕಾರ್ನ್ ತಗೊಂಡಿದ್ದೀನಿ. ಮಕ್ಳಿಗೆ ಏನೆಲ್ಲ ನಾವು ತಿನ್ನಿಸ್ಬೇಕು ಅಂತ ಅನ್ಸುತ್ತೋ ಈ ತರ ಅದನ್ನ ನಾನು ತಿನ್ನಿಸ್ತಾ ಹೋಗ್ತೀನಿ. ಇದು ಮಕ್ಳು ತುಂಬಾನೇ ಇಷ್ಟಪಟ್ಟು ತಿಂತಾ ಹೋಗ್ತಾರೆ. ಅದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ಕೂಡ ನಾನು ಹಾಕಂತ ಹೋಗ್ತಾ ಇದ್ದೀನಿ. ಹಾಗೆ ಮಯಾನೀಸ್ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಟೊಮೊಟೊ ಕೆಚಪ್, ಅದಾದ್ಮೇಲೆ ಸ್ವಲ್ಪ ನಾನು ಪಿಜ್ಜಾ ಸಾಸ್ ಕೂಡ ಹಾಕೊಂಡಿದ್ದೀನಿ ಸ್ವಲ್ಪ ಫ್ಲೇವರ್ಗೆ. ಹಾಗೆ ಸ್ವಲ್ಪ ಗರಂ ಮಸಾಲ ಮತ್ತೆ ಎಗ್ ಮಸಾಲ. ಎಗ್ ಮಸಾಲ ಮೇನ್ ಇಂಗ್ರೀಡಿಯೆಂಟ್ಸು, ಅದು ಹಾಕಿದ್ರಂತೂ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅದಕ್ಕೆ ಜೀರಾ ಮಸಾಲ, ಸ್ವಲ್ಪ ಆಮ್ಚೂರ್ ಚೂರ್ ಪೌಡರು, ಹಾಗೆ ಸ್ವಲ್ಪ ಧನಿಯಾ ಪೌಡರು, ಇದಿಷ್ಟನ್ನು ಹಾಕಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ರು, ಇದೆಲ್ಲ ಹಾಕೋವರೆಗೂ ನಾವು ತುಂಬಾ ಕಡಿಮೆ ಹುರಿನಲ್ಲಿ ಇಟ್ಕೊಂಡಿರ್ಬೇಕು. ಇದಾದ್ಮೇಲೆ ನಾನು ಒಂದು ಸ್ಮ್ಯಾಶರ್ ಸಹಾಯದಿಂದ ಇದನ್ನೆಲ್ಲ ನೀಟಾಗಿ ದೋಸೆ ಫುಲ್ ಆಗೋ ತರ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡೋ ತರ ಸ್ಮ್ಯಾಶ್ ಆಗ್ಬೇಕು. ಎಲ್ಲ ಮಿಕ್ಸು ಆಗುತ್ತೆ, ಹಾಗೂ ಸ್ಮ್ಯಾಶ್ ಆಗೋ ತರದಲ್ಲೂ ಇರುತ್ತೆ. ಇದನ್ನೆಲ್ಲ ನೀಟಾಗಿ ಎಲ್ಲ ಅದ್ರ ಸಹಾಯದಿಂದನೇ ದೋಸೆ ಫುಲ್ ನಾವು ಅದನ್ನ ಸ್ಪ್ರೆಡ್ ಮಾಡೋ ತರ ಹಾಕಿ, ಸ್ವಲ್ಪ ನಾನು ಬೆಣ್ಣೆನ ಜಾಸ್ತಿ ಹಾಕ್ಬೇಕಾಗತ್ತೆ. ಅಂದ್ರೆ ಇದಕ್ಕೆ ಇಂಗ್ರೀಡಿಯೆಂಟ್ಸ್, ಆ ಮಸಾಲ ಐಟಮ್ಸ್ ಎಲ್ಲ ನೀಟಾಗಿ ಅದಕ್ಕೆ ನೀಟಾಗಿ ಕುಕ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಣ್ಣೆನ ನಾನು ಜಾಸ್ತಿ ಹಾಕಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಅಂದ್ರೆ ನಾವು ಬೆಣ್ಣೆ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಫ್ಲೇವರ್ಸ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಅಮೇಝಿಂಗ್ ಆಗಿರುತ್ತೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಮಕ್ಳಿಗೂ ಕೂಡ ತುಂಬಾನೇ ಇಷ್ಟ ಪಟ್ಟು ತಿಂತಾರೆ. ಹಾಗೆ ಇನ್ನೊಂದು ದೋಸೆನ ಸೇಮ್ ಪ್ರೊಸೀಜರ್ ಅಲ್ಲಿ ನಾನು ಇನ್ನೊಂದು ದೋಸೆನ ಹಾಕೊಂತ ಇದ್ದೀನಿ. ಯಾಕೆಂದ್ರೆ ಮಕ್ಕಳು ಯಾವೆಲ್ಲ ವೆಜಿಟೇಬಲ್ಸ್ನ, ಮತ್ತೆ ನನ್ ಮಗಳಂತೂ ಪನ್ನೀರ್ನ ಎಲ್ಲಾ ಒಂದು ಅಡ್ಗೆನಲ್ಲೂ ನೀಟಾಗಿ ಎತ್ತಿ ಎತ್ತಿ ಸೈಡಲ್ಲಿ ಇಡ್ತಾ ಇರ್ತಾಳೆ. ಹಾಗಾಗಿ ಈ ತರ ಒಂದು ಐಡಿಯಾ ಮಾಡಿ ಅವ್ರಿಗೂ ಇಷ್ಟಪಟ್ಟು, ನನ್ನ ಮಕ್ಳಿಗೆ ದೋಸೆ ಇಷ್ಟ, ಅದಕ್ಕೆ ಈ ತರ ಒಂದ್ ಸ್ವಲ್ಪ ನಾನು ಬೇರೆ ಬೇರೆ ಟಿಫನ್ಗಳನ್ನೆಲ್ಲ ಮಾಡಿದಾಗ ಹಾಕಿ ಕೊಡ್ತೀನಿ, ಇಷ್ಟಪಟ್ಟು ತಿಂತಾರೆ. ನಮಗೂ ಮಕ್ಳು ತಿಂದ್ರು ಅನ್ನೋದೊಂದು ಸಮಾಧಾನ ಇರುತ್ತೆ. ನಾನು ದೋಸೆ ಎಲ್ಲ ಹಾಕೊಂಡ್ ಬಂದು ನೀಟಾಗಿ ಸ್ವಲ್ಪ ಪೀಸ್ಫುಲ್ ಆಗಿ ಕುತ್ಕೊಂಡು ತಿನ್ನೋಣ ಅಂತ ಹೇಳಿ ತಿಂತಾ ಇದ್ದೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ತವಾ ಚೆನ್ನಾಗಿರೋದ್ರಿಂದ ದೋಸೆ ಕೂಡ ನೀಟಾಗಿ ಬರ್ತಾ ಇತ್ತು. ತಿಂದಾದ್ಮೇಲೆ ನನಗೆ ಸ್ವಲ್ಪ ಕೆಲ್ಸನೂ ಜಾಸ್ತಿ ಇತ್ತು ಅವತ್ತಿನ ದಿನ. ಏಕೆ ಅಂತಂದ್ರೆ ಒಂದೆರಡು ಸ್ಯಾರಿಗೆ ಬೇಬಿ ಕುಚ್ಚು ಹಾಕೋದಿತ್ತು. ನಾನು ಬುಟಿಕ್ಸ್ನಲ್ಲಿ ಸ್ಯಾರೀಸ್ನ ತಗೊಂಡ್ ಬಂದು ಕುಚ್ಚನ್ನ ಹಾಕ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಬೇಬಿ ಕುಚ್ಚು ಹಾಕೋದು, ಅದ್ರ ಜೊತೆಗೆ ಕ್ರೋಶ ಕುಚ್ಚೆಲ್ಲ ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ರಾಣಿ ಪಿಂಕ್ ಅಲ್ಲಿ ಇತ್ತು ಸ್ಯಾರೀಸು. ಸ್ಯಾರೀಸ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಬಟ್ ಬೇಬಿ ಕುಚ್ಚಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬ್ಲೂ ಮತ್ತೆ ಪಿಂಕ್ ಕಾಂಬಿನೇಷನ್ ಅಲ್ಲಿ ಇತ್ತು ಇನ್ನೊಂದ್ ಸೀರೆ. ಇದೆಲ್ಲ ಹಾಕೋರ್ಗು ನನ್ ಮಗ ತುಂಬಾ ತಾಳ್ಮೆಯಿಂದ ಇದ್ದ. ಅವತ್ತು ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ ಅವನಿಗೂ ಬೇಜಾರಾಗ್ಬಿಟ್ಟಿತ್ತು ಅನ್ಸುತ್ತೆ. ಬಾಮ್ಮ ಹೊರಗಡೆ ಹೋಗಿ ನಾನು ಸೈಕಲ್ ಹೊಡಿಬೇಕು, ಸೈಕಲ್ ಹೊಡಿಬೇಕು ಅಂತ ತುಂಬಾ ಹಿಂಸೆ ಕೊಟ್ಟು ಕರ್ಕೊಂಡು ಹೋದ. ಅವನಿಗೆ ಸೈಕಲ್ ಹೊಡಿಯೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವತ್ತು ಹುಷಾರ್ ಕೂಡ ಇರ್ಲಿಲ್ಲ, ಆದ್ರೂ ಸೈಕಲ್ ಹೊಡಿಯಕ್ಕೆ ಅಂತ ಹೊರಗಡೆ ಹೋದ್ವಿ. ಇಲ್ಲಿಗೆ ನಾನು ಒಂದು ವ್ಲಾಗ್ಸ್ ನ ಮುಗಿಸ್ತಿದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.